ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ತುಂಬ ದಿನ ಆಯಿತು ಬನ್ನಿರಿ. ಇವಾಗ ಬಟ್ಟೆ ಹೊಲಿತಾ ಇದ್ದೀನಿ. ಬ್ಲೌಸ್ ರೆಡಿ ಮಾಡಿದೆ ಆಗಲೇ. ಇವಾಗ ಸೀರೆ ಫಾಲ್ ಹಾಕ್ತಾ ಇದ್ದೀನಿ. ಸಿಂಪಲಾಗಿ ಫಸ್ಟ್ ನಿಮಗೆ ಸ್ಟಾರ್ಟಿಂಗ್ ಸೀರೆ ಫಾಲ್ ಹಾಕೋದು ಹೆಂಗೆ ಅಂತ ನಾನೇ ಆ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನಿಮಗೆ ಈ ರೀತಿ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ. ಇದೇ ರೀತಿ ವಿಡಿಯೋನ ಹಾಕ್ತಾ ಹೋಗ್ತೀನಿ ಮುಂದೆ. ತಪ್ಪದೆ ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇದು ಸ್ಯಾರಿ ಫಾಲು. ಫಸ್ಟ್ ಈ ಸ್ಯಾರಿ ಫಾಲ್ನ ಶಿಂಕ್ ಮಾಡ್ಕೊಂಡಿರ್ತೀವಿ. ನೀರಲ್ಲಿ ನೆನೆಸ್ಬಿಟ್ಟು ಒಂದು ಅರ್ಧ ಗಂಟೆ ಚೆನ್ನಾಗಿ ಹಿಂಡ್ಬಿಟ್ಟು ಸ್ವಲ್ಪ ಒಣಗಿಸಿ ಐರನ್ ಮಾಡ್ಕೊಂಡಿದ್ದೀನಿ. ನೋಡ್ರಿ ಎಷ್ಟು ನೀಟಾಗಿ ಕಾಣ್ತದೆ ಅಂತ. ಐರನ್ ಮಾಡ್ಕೊಂಡ್ರೆ ತುಂಬ ಸೀರೆ ಚೆನ್ನಾಗಿ ಕಾಣುತ್ತೆ. ಈಗ ಒಂದು ಸ್ಯಾರಿ ತೊಗೊಂಡು ಜಿಗ್ಜಾಗ್ ಆಗಿರುತ್ತಲ್ವಾ, ಸ್ಯಾರಿ ಬಾರ್ಡ್ರ್ ಇರುತ್ತಲ್ಲ, ಅಲ್ಲಿಂದ ಸ್ಟಿಚ್ ಮಾಡ್ಕೊತ ಹೋಗಬೇಕು. ನೋಡಿ, ಇದು ಸೀರೆ ಅಲ್ವಾ, ಸೀರೆಗೆ ಬಾರ್ಡ್ರ್ ಇದೆ ಈ ಕಡೆ. ಈ ಕಡೆಯಿಂದ ಸ್ಟಿಚ್ ಮಾಡ್ತಾ ಹೋಗ್ತೀನಿ. ಆ ಕಡೆ ಈ ಕಡೆ ಫಸ್ಟು ಸೈಡಲ್ಲಿ ಕಟ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಮತ್ತೆ ಬಾರ್ಡ್ರ್ ಕಡೆಯಿಂದ ಸ್ಟಿಚ್ ಮಾಡ್ತಾ ಹೋಗಬೇಕು. ನಿಮ್ಗೆ ಅಕಸ್ಮಾತ್ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟಲ್ಲಿ ಕೇಳಿ, ಕ್ಲೀನಾಗಿ ನಿಮಗೆ ಅರ್ಥ ಆಗೋ ಥರ ನೆಕ್ಸ್ಟ್ ವೀಡಿಯೋಲಿ ಮಾಡಿ ತೋರಿಸ್ತೀನಿ. ನೋಡೋಣ ನೀವು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತೀರಾ, ಯಾವ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ. ಈ ರೀತಿ ಸಿಂಪಲಾಗಿ ಈಗ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಕಡೆ ಸ್ಟಿಚ್ ಮಾಡ್ತಾ ಹೋಗ್ತೀನಿ. ನಾನು ಒಂದು ಸೈಡ್ ಎಮ್ಮಿಂಗ್ ಮಾಡ್ತೀನಿ, ಒಂದು ಕಡೆ ಸ್ಟಿಚ್ ಮಾಡ್ತೀನಿ. ಕೆಲವೊಬ್ರು ಸ್ಯಾರಿ ಬ್ಯಾಕೆ ಬರಲ್ಲ ಅನ್ನೋರು ಎರಡು ಕಡೆನೂ ಸ್ಟಿಚ್ ಮಾಡ್ಕೊಳಕ್ಕೆ ಅಂದ್ಬಿಡ್ತಾರೆ. ಎರಡು ಕಡೆನೂ ಸ್ಟಿಚ್ ಮಾಡ್ಕೊಟ್ಬಿಡ್ತೀನಿ. ಮತ್ತೆ ನೋಡಿ, ಇದಕ್ಕೆ ಬ್ಲೌಸು ಡಾರ್ಕ್ ಕಲರ್ ಬಿಟ್ಟಿದ್ದಾರೆ. ಇದು ಬ್ಲೌಸ್ ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿದಾಗಿದೆ ಆಗಲೇ. ಬ್ಲೌಸು ಡಿಸೈನ್ ಚೆನ್ನಾಗಿದೆಯಾ ವರ್ಕ್ ಮಾಡಿರೋದು? ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಇದು ಹೊಲಿಗೆ ಕ್ಲೀನಾಗಿ ಬರಬೇಕು. ಇದೇ ಥರ ಸ್ಟಿಚ್ ಮಾಡ್ತಾ ಹೋಗಿ ಮತ್ತೆ ಆ ಕಡೆ ಈ ಕಡೆ ಸ್ಟಿಚ್ ಮಾಡಿಕೊಂಡು ಮತ್ತೆ ಹಿಂಗೆ ಇದನ್ನು ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡ್ತಾ ಈ ಕಡೆನೂ ಸ್ಟಿಚ್ ಮಾಡಿ ಮತ್ತೆ ಹಂಗೆ ಮೇಲ್ಗಡೆ ಬಂದು ಸ್ಟಿಚ್ ಮಾಡಬೇಕು. ಇದೇ ರೀತಿ ಸ್ಯಾರಿ ಪೂರ್ತಿ ಸ್ಟಿಚ್ ಮಾಡಿಬಿಡ್ಬೇಕು. ಸ್ಯಾರಿ ಪೂರ್ತಿ ಸ್ಟಿಚ್ ಆಯಿತು, ಇನ್ನೊಂದು ಸ್ವಲ್ಪ ಇದೆ.
ಚೆಲುವಿ, ಏನೇ ಮಾಡ್ತಾ ಇದೀಯಾ? ತಿಂಡಿ ಮಾಡ್ದೋ ಇಲ್ವೇ?
ಓಹೋ, ಏನು ಅಪರೂಪಕ್ಕೆ ಬಂದ್ಬಿಟ್ಟಿದೆ ಸಾವುಕಾರ ನಮ್ಮ ಮನೆಗೆ. ಹ್ಞೂ, ಬರ್ರಿ ಬರ್ರಿ, ಕೂತ್ಕೊಳ್ರಿ.
ಓಯ್, ಚೇರ್ಗೀರ್ ಮುಗ್ದೋಗಲ್ವೇನೆ? ಬಂದೋಬಸ್ತಾಗೈತಾ?
ಅಯ್ಯೋ ಹೂ ಕಣಕ್ಕ, ಇದೊಂದು ಸೀರೆ ಫಾಲಿತ್ತು ಆಗ್ತಾ ಇದ್ದೆ. ಹೇಳಕ್ಕ, ಏನು ಸಮಾಚಾರ ಬಂದಿದ್ದು?
ಏನಕ್ಕಮ್ಮ ಬರೋಣ, ಮನೆಗೆ ಮಗ ಸೊಸೆ ಎಲ್ಲ ಊರಿಗೋಗಿದ್ದಾರೆ, ಇನ್ನೂ ಬಂದಿಲ್ಲ, ಒಬ್ಳಿಗೆ ಬೇಜಾರು. ಏನಾನ ತಿಂಡಿ ಗಿಂಡಿ ಮಾಡಿದ್ಯೇನೋ? ಹಂಗೆ ಬಡ್ಡಿ ದುಡ್ಡು ಬೇರೆ ಕೊಡಲಿಲ್ಲಲ್ಲ, ಕೇಳೋಣ ಅಂತ ಬಂದೆ ಕಣೆ. ಯಾವಾಗ ಕೊಡ್ತೀಯ ಬಡ್ಡಿ ದುಡ್ಡು? ಆಗಲೇ ಡೇಟೇ ಆಗೋಯ್ತು.
ಅಯ್ಯೋ ಅಕ್ಕ, ಬಟ್ಟೆಗಳೆಲ್ಲ ನೋಡಿ ಹೊಲ್ದಿಕ್ಕಿದ್ದೀನಿ, ಯಾರು ಇನ್ನೂ ತಗೊಂಡೇ ಹೋಗಿಲ್ಲ. ಹಾಂ, ತಗೊಂಡೋದ ತಕ್ಷಣ ಕೊಟ್ಬಿಡ್ತೀನಿ.
ಏನು ಹೊಲ್ಕೊಡ್ತೀಯೇನೋ? ನಂಗೊಂದು ಅರ್ಜೆಂಟ್ ಜಾಕೆಟ್ ಬೇಕಿತ್ತು ಕಣೆ, ಹೊಲ್ಕೊಡ್ತೀಯಾ?
ಹಿಂಗ? ಹ್ಞೂ ಆಯ್ತಕ್ಕ, 1.5 ಮೀಟ್ರ್ ಬಟ್ಟೆ ತಗೋಬಾ.
ಏಯ್, ಯಾಕೆ 1.5 ಮೀಟ್ರ್ ಬಟ್ಟೆ? 1 ಮೀಟ್ರ್ ಸಾಕಲ್ವೇನೆ?
ಓ, ಮುಂಚೆ ಥರ ಪನ್ನ ಬರಲ್ಲ, ಕಮ್ಮಿ ಬರ್ತೈತಿ ಪನ್ನ, ಸಾಲಲ್ಲ. ಹ್ಞೂ, ನಿನ್ ಬೇರೆ ತೋಳು ಉದ್ದ ಇಕ್ಕು ಅಂತೀಯ. ಹ್ಞೂ, ಸಾಕಾಗಿಲ್ಲ. ಹ್ಞೂ, ಹೆಂಗನ 1.5 ಮೀಟರ್ ತಗೋಬಾ, ಮಿಕ್ಕರೆ ಬಟ್ಟೆ ವಾಪಸ್ ಕೊಡ್ತೀನಿ, ತಗೊಂಡೋಗಿ ಅಂತೆ.
ಅದೇ ನಾನು ದಪ್ಪಗಿದ್ದೀನಿ ಅಂತ ಇಂಡೈರೆಕ್ಟಾಗಿ ಹೇಳ್ಕೊಂತಿದ್ಯಾ? ಹ್ಞೂ, ಹೇಳಿ ಹೇಳಿ, ಏನೋ ಹೊಲಿತಿದ್ಯಾ?
ಕಣಕ್ಕ, ಹಿಂಗೆ ವಿಡಿಯೋ ಮಾಡ್ತಾ ಮಾಡ್ತಾ ಒಂಚೂರು ಸೀರೆ ಫಾಲ್ ಆಗ್ತಿದ್ದೆ ಕಣಕ್ಕ. ಹ್ಞೂ, ಹಂಗೆ ವಿಡಿಯೋ ಮಾಡ್ಕೊಂತಿದ್ದೆ. ಅದನ್ನು ಹಾಕೋಣ ಅಂತ ಅಂದ್ಬಿಟ್ಟು ಹಿಂಗೆ ಬೇಜಾರು. ಚಿನ್ನು ಬೇರೆ ಸ್ಕೂಲ್ಗೆ ಹೋದ, ಇನ್ನೇನು ಮಾಡೋಣಕ್ಕ ಮನೆಗೆ?
ಹ್ಞೂ ಕಣಮ್ಮ ಚೆಲ್ವಿ, ನೀನು ಹೇಳೋದು ಕರೆಕ್ಟೆ. ಹ್ಞೂ ಹ್ಞೂ, ಏನು ಮಾಡಿದ್ಯಾ ತಿಂಡಿ?
ಅಯ್ಯೋ, ತಿಂಡಿ ಮಾಡಿಲ್ಲ ಕಣಕ್ಕ, ಒಂದೇ ಸಲ ಅಡುಗೆ ಮಾಡಿದ್ದೆ. ತಿಂಡಿ ಮಾಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ, ಸೀರೆ ಬ್ಲೌಸ್ಗಳು ರೆಡಿ ಮಾಡೋದಿತ್ತು. ಹ್ಞೂ, ನೀನೇನು ಮಾಡಿದ್ದೆ?
ಅಯ್ಯೋ, ನಾನು ನೆನ್ನೆ ಸಾರಿಗೆ ಅನ್ನ ಮಾಡ್ಕೊಂಡು ಉಂಡೆ ಕಣೆ, ಅದಕ್ಕೆ ಸುಮ್ಮನೆ ಹಂಗೆ ಬಂದೆ, ನಿದ್ದೆ ಬತ್ತಿತ್ತು. ಎಂತೋ ಬಡ್ಡಿ ದುಡ್ಡು ಏನಾಯ್ತು ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ಇಲ್ಲ ಹೇಳಕ್ಕ, ನಾಳೆ ಅಥವಾ ನಾಡ್ದಂಗೆ ತಗೊಬಂದು ನಾನೇ ಮನೆ ತಗೊಡ್ತೀನಿ, ನೀನೇನು ಬರಕ್ಕೆ ಹೋಗ್ಬೇಡ, ಸರಿನಾ? ಯಾಕೆ ಹಂಗೆ ಒಂಚೂರು ವಿಡಿಯೋ ಆಯ್ತು ಮುಗಿಸ್ಕೊಬಿಡ್ತೀನಿ.
ಹ್ಞೂ, ಮಾಡ್ಕ ಮಾಡ್ಕ, ಅದೇನು ಮಾಡ್ತೀನಿ ನಾನು ನೋಡ್ತೀನಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇದಿಷ್ಟು ಸ್ಟಿಚ್ ಆದಮೇಲೆ ಅಲ್ಲಿಗೆ ಸ್ಯಾರಿ ಫಾಲ್ ಹಾಕಿದ್ದಾಯಿತು. ಅಕಸ್ಮಾತ್ ಬೇಡ ಮೇಲ್ಗಡೆ ಸ್ಟಿಚ್ ಅಂದರೆ ನೀವು ಎಮ್ಮಿಂಗ್ ಕೂಡ ಮಾಡ್ಕೋಬೋದು.
ಎಮ್ಮಿಂಗ್ ಬೇಡ ಅನ್ನೋರು ಸ್ಟಿಚ್ ಮಾಡ್ಕೋಬೋದು. ನೋಡಿ, ಈ ಥರ ಸ್ಯಾರಿ ಸಿಂಪಲಾಗಿ ಫಾಲ್ ಹಾಕ್ಕೊಳ್ಳೋದು. ಇದು ಮೆಥಡ್ ಈಸಿ ಆಗಿದೆ ಅನ್ಸುತ್ತೆ. ಸೊ ಏನಾರ ಡೌಟ್ ಇದ್ರೆ ಕೇಳಿ, ಕಮೆಂಟಲ್ಲಿ ಆನ್ಸರ್ ಮಾಡ್ತೀನಿ, ಸರಿನಾ? ಈಗ ಸ್ಯಾರಿ ಎತ್ತಿರ್ತೀನಿ. ಅಕ್ಕ, ಏನಕ್ಕ ಕಾಫಿನ ಟೀನ ಏನಾನ ಕುಡಿತೀಯನಕ್ಕ?
ಅಯ್ಯೋ, ಏನು ಬೇಡ ಕಣೆ, ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಆಗೋಗ್ಬಿಟ್ಟೈತೆ ಕಣೆ. ಏನು ಬೇಡ, ಸುಮ್ಮನೆ ಬಂದೆ ಹಂಗೆ.
ಎಲ್ಗೋಗಿದ್ದ ನಿನ್ನ ಮಗನ ಸೊಸೆ?
ಅಯ್ಯೋ, ಅವ್ರ ತವ್ರ ಮನೆಗೆ ಹೋಗಾರಮ್ಮ. ಅವ್ರೇನೋ ಆಸ್ತಿ ಕೊಡ್ತೀನಿ ಅಂದ್ರಂತೆ, ಇವ್ನು ಏನೋ ಬೇಡ ಅನ್ನಂತೆ. ಬುದ್ಧಿ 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 ಇಲ್ದೋನು ದಡ್ಡ ನನ್ನ ಮಗ. ಯಾರನ ಮಾವನವರು ದುಡ್ಡು ಕೊಟ್ಟರೆ, ಆಸ್ತಿ ಕೊಟ್ಟರೆ ಬೇಡ ಅಂತಾರ? ಇಸ್ಕೊಂಬರ್ಬೇಕು ತಾನೇ? ನನಗೆ ಬಂದವ ನೋಡಿ, ಎಂಥ ದಡ್ಡ ನನ್ನ ಮಗ ಅವನು.
ಅಯ್ಯೋ ಬಿಡಕ್ಕ, ಎಷ್ಟೊತ್ತಾಗಲಿ ಅವ್ರಿಗೆ ತಾನು ಸೇರಿರೋದು. ಆ ಯಪ್ಪಂಗೆ ಇನ್ನೇನು ಗಂಡು ಮಕ್ಳು ಇಲ್ವಲ್ಲ, ಇಷ್ಟೊತ್ತೆ ಹೆಣ್ಮಕ್ಳಿಗೆ ಅದೆಲ್ಲ ಆಸ್ತಿ. ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡ್ತೀಯ? ನಿನಗೇನು ಕಮ್ಮಿ ಐತಾ? ಬೇಕಾದಂಗೆ ಐತೆ.
ಹ್ಞೂ ಕಣೆ, ನೀನು ಹೇಳೋದು ಕರೆಕ್ಟೆ. ಹ್ಞೂ, ಬಂತೇನು ಗೃಹಲಕ್ಷ್ಮಿ ದುಡ್ಡು?
ಅಯ್ಯೋ, ಬಂದಿದ್ದು ಆಯ್ತು, ಖರ್ಚಾಗಿದ್ದು ಆಯ್ತಕ್ಕ, ಬರೋದಷ್ಟೇ. ಎಲ್ಲೋ ಹೋಗ್ತೈತೆ ಆ ಮೂಲೆ ದುಡ್ಡದು.
ನಾರು ತೂತ ರೆಡಿ ಇರ್ತವೆ ಅಲ್ವೇನೆ? ಅಯ್ಯೋ, ಈ ಸಂಸಾರದಾಗ ಸಾಕಾಗೋಗ್ತೈತಮ್ಮ. ಈ ಪಾಟಿ ರೇಟ್ಗಳಿಗೆ ಏನೇ ಮಾಡೋದು ಚೆಲ್ವಿ.
ಅಯ್ಯೋ ಹೂ ಕಣಕ್ಕ, ನಂಗೂ ಮನೆ ಬಾಡಿಗೆ ಕಟ್ಕೊಂಡು ಇದು ಬಟ್ಟೆ ಹೊಲ್ಕೊಂಡು ಒಂಚೂರ ಪಾರ. ಅಯ್ಯೋ, ನನ್ಗತಿ ಏನಕ್ಕೂ ಸಾಲಲ್ಲ. ಒಂದೊಂದ್ಸಲ ಎಲ್ಲ ಹೊರಟೋಗ್ಬಿಡೋಣ ಅನ್ಸುತ್ತೆ.
ಹೋಗ್ಲಿ ಬಿಡಮ್ಮ, ಸಾನೆ ಬೇಜಾರು ಮಾಡ್ಕೋಬೇಡ ಆಮೇಲೆ ಯಾಕೆ. ಹ್ಞೂ, ಹೇಗೆ ಗಿರಾಕಿ ಬರ್ತಾವ, ಪರವಾಗಿಲ್ವಾ?
ಹೂನಕ್ಕ, ಪರವಾಗಿಲ್ಲ, ಹಂಗು ಹಿಂಗು ಪರವಾಗಿಲ್ಲ.
ಡಿಸೈನ್ ಬ್ಲೌಸು ಎಲ್ಲ ಹೊಲಿತೀಯಾ?
ಹ್ಞೂ ಕಣಕ್ಕ, ಡಿಸೈನ್ ಬ್ಲೌಸು, ಡ್ರೆಸ್ಸು, ಚೂಡಿದಾರ, ಆಮೇಲೆ ಮಾಮೂಲಿ ಪ್ಲೈನ್ ಬ್ಲೌಸು, ಸೀರೆ ಕುಚ್ಚು ಕಟ್ಕೊಡ್ತೀನಿ. ಏನೋ ಒಂದು ಕಲ್ತಿದ್ದೀನಕ್ಕ, ಮಾಡ್ತೀನಿ ಚೂರಪಾರಂಗೆ, ನನಗೆ ಬರೋ ಮಟ್ಟಿಗೆ ಮಾಡ್ತೀನಿ ನಂಗೆ.
ಅದಕ್ಕೆ ಅನ್ನೋದು ಕಣೆ, ಹೆಣ್ಮಕ್ಳು ಕೈ ಕೆಲಸ ಕಲ್ತಿರ್ಬೇಕು ಅಂತ. ನೋಡಿ, ಹೆಂಗೋ ಕೂಕೊಂಡು 50 ರೂಪಾಯಿ ದುಡ್ಕಂಡ ಹಾಲ್ಗೋ ಸಕ್ಕರೆ ಕಾಫಿ ಪುಡಿಗೆ ಏನಕ್ಕನ ಆಗ್ತೈತೆ ಬಿಡತ್ತ.
ಹ್ಞೂ ಕಣಕ್ಕ, ಏನು ಮಾಡೋಕ್ಕಾಗ್ತೈತೆ. ಓ ಗಂಗಕ್ಕ, ಇಲ್ಲಿದ್ಯಾ ನೀನು? ನಾನು ನಿನ್ನ ಹುಡುಕೊಂಡು ನಿಮ್ಮ ಮನೆ ಹೋಗಿದ್ದೆ. ನಾನು ಮೋಸ್ಟ್ಲಿ ನೀನು ಇಲ್ಲೇ ಚೆಲುವಿ ಮಂತವನೇ ಬಂದಿರ್ತೀಯ ಅಂತ ಬಂದೆ. ಹ್ಞೂ, ಏನು ಬಟ್ಟೆ ಹೊಲಿಯಕ್ಕಾಗಿ ಬಂದೇನು?
ಏ ಹಂಗೆ, ಹ್ಞೂ, ನಮ್ಮ ಒಂದು ಜಾಕೆಟ್ ಇತ್ತು, ಯಾವಾಗ ಹೊಲ್ಕೊಡ್ತಾಳೋ ಕೇಳೋಣ ಅಂತ ಬಂದೆ. ಹೊಲ್ಕೊಡ್ತಾಳೋ ಬಿಜಿ ಅವಳು ಅಂತ ಕೇಳೋಣ ಅಂತ ಬಂದೆ.
ಎಂತ ಮಾತಾಡ್ತೀಯಕ್ಕ? ಎಷ್ಟೇ ಬಿಗಿ ಇದ್ರು ನಿಂಗೆ ಮಾತ್ರ ಜಾಕೆಟ್ ಹೊಲ್ಕೊಟ್ಟೆ ಕೊಡ್ತೀನಿ. ಏ, ಮಧ್ಯರಾತ್ರಿಗೆ ಬಂದು ಬಾಕಲ್ ತಟ್ಟು ನೀನು. ಏ, ನಾನು ಅದೇನಮ್ಮ ನಿಂಗೆ ದುಡ್ಡು ಕೊಡೋಣ ಅಂತ ಬಂದಿದ್ದೆ. ಹ್ಞೂ, ನೀನು ಎಲ್ಲಿ? ಪಾರ್ಟಿ ಅಡ್ರೆಸ್ ಎಲ್ಲ ಇಲ್ಲಿದ್ಯಾ? ಹ್ಞೂ, ತಗ ನಿನ್ನ ದುಡ್ಡು.
ಅಯ್ಯೋ, ದುಡ್ಡು ಬೇಕಾಗಿತ್ತು ಕಣೆ, ನಾನು ಬಂದು ಚೆಲ್ವಿನ ಕೇಳೋಣ ಅನ್ಕಂಡೆ, ಅವಳು ಕೊಡಬೇಕಿತ್ತು. ಹೆಂಗೋ ನೀನೇ ತಂದ್ಕೊಟ್ಟಲ್ಲ, ಕೊಡು.
ಅಕ್ಕ, ಇದ್ರಾಗ 2000 ಆಯ್ತಕ್ಕ, ಇನ್ನು 3000 ಕೊಟ್ಬಿಡ್ತೀನಿ ಮುಂದಿನ ತಿಂಗಳು, ಸರಿನಾ? ನಾನು ಆಮೇಲೆ ಅದಕ್ಕೆಲ್ಲ ಬಡ್ಡಿ ಹಾಕ್ಬೇಡಮ್ಮ ನೀನು.
ಏ ಇಲ್ಲ ಹೇಳಮ್ಮ, ಅದಕ್ಕೆಲ್ಲ ಹೆಂಗಾಗ್ಲಿ. ಹ್ಞೂ, ಸರಿ ಆಯಿತು.
ಏ, ಕೊಟ್ಟಿದ್ದೀನಿ, ನೀನೇ ಕಣೆ ಸಾಕ್ಷಿ.
ನಿನ್ನ ನಂಬಿಕೆ ಐತೆ ಹೋಗು, ನೀನೇ ನಂಗೆ ಮಾತಾಡ್ತೀಯಲ್ಲ. ನಮ್ಮ ನನ್ನ ಮಗಗೀಗ ಬಂದಾನು, ಹೋಗಿ ದುಡ್ಡು ಎಲ್ಲ ಎತ್ತಿಕ್ತೀನಿ. ನಾನು ಬರ್ತೀನಿ ಕಣ್ ಚೆಲ್ವಿ.
ಏನು ಸಾಯ್ತಾಳೆ ದುಡ್ಡು ಬಡ್ಡಿ ಅಂದ್ರೆ ಅಮ್ಮ, ನಿಮ್ಮನೆ ತಗೊ ಬಂದಿದ್ದೇನೋ? ನಾನು ಅದೇ ಇಲ್ಲೇ ಇರಬೇಕು ಅಂತ ಅನ್ಕೊಂಡು ಬಂದೆ ನೋಡಿ, ಇಲ್ಲೇ ಅವಳೆ. ಇರೋರಿಗೆ ಅಲ್ವೇನಕ್ಕ ಆಸೆ ಜಾಸ್ತಿ, ಏನು ಮಾಡೋಕ್ಕಾಗ್ತೈತೆ? ಕೂಕ, ಟೀ ಮಾಡ್ತೀನಿ. ಅಯ್ಯೋ ಬೇಡ ಕಣಮ್ಮ, ನಾನು ಹೊಟ್ಟೆ ತುಂಬ ಉಂಡು ಬಂದೆ. ನೋಡಿ ಫ್ರೆಂಡ್ಸ್, ಇವತ್ತಿನ ದಿನಚರಿ ನಮ್ದು ಈ ರೀತಿ ಇತ್ತು. ಸೀರೆ ಫಾಲ್ ಹಾಕಿದ್ದು ಸಿಂಪಲ್ ಆಗಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಇಷ್ಟ ಆಯ್ತು ವಿಡಿಯೋ ಅನ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.